ಹರೇ ಶ್ರೀನಿವಾಸ. ಶ್ರೀ ಜಗನ್ನಾಥದಾಸರು ಅತ್ಯಂತ ಸೊಗಸಾಗಿ ಪರಮಾತ್ಮನ ಎಲ್ಲ ಅವತಾರಗಳನ್ನು ಇದರಲ್ಲಿ ವರ್ಣನೆಯನ್ನು ಮಾಡಿದ್ದಾರೆ. ಪರಮಾತ್ಮನು ಎಲ್ಲ ನಮ್ಮ ದುಷ್ಕೃತ್ಯಗಳನ್ನು ನಿವಾರಣೆ ಮಾಡಿ ನಮ್ಮನ್ನು ಸಲುಹುವಂತಹ ಪರಮಾತ್ಮನ ಬಗ್ಗೆಯ ವಿವರಣೆ ಇದಾಗಿದೆ. ಅತ್ಯಂತ ಸೊಗಸಾದಂತಹ ಕೃತಿ. ಎಲ್ಲ ವಿವೇಕಿಗಳಿಗೆ, ಸುವಿವೇಕಿಗಳಿಗೆ ಅಮಿತವಾಗಿ ಸಾಕಷ್ಟು ಮೋದವನ್ನ, ಸುಖವನ್ನ ನೀಡುವಂತಹ ಪರಮಾತ್ಮನ ಒಂದು ನಾವು ಅವನ ಬಗ್ಗೆ ಚಿಂತನೆಯನ್ನ ಮಾಡುವುದು ಮೋದವನ್ನ ತಂದುಕೊಡುತ್ತೆ ಎನ್ನುವುದನ್ನ ಇದರಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಅದಲ್ಲದೆ ಅವರ ಅವತಾರಗಳಲ್ಲಿ ಮತ್ಸ್ಯ ಅವತಾರ, ಕೂರ್ಮ, ಎಲ್ಲ ಒಂದು ಹತ್ತು ಅವತಾರಗಳನ್ನ ಇದರಲ್ಲಿ ಸೊಗಸಾಗಿ ಚಿತ್ರಿಸಿದ್ದಾರೆ. ಸುವ್ವಿ ಶ್ರೀದೇವಿ ರಮಣ ಸುವ್ವಿ ಸರ್ಪರಾಜಶಯನ ಸುವ್ವಿ ದೈತ್ಯ ನಿಕರಹರಣ ಸುವ್ವಿ ನಾರಾಯಣ. ಸುವ್ವಿ ಶ್ರೀದೇವಿ ರಮಣ ಸುವ್ವಿ ಸರ್ಪರಾಜಶಯನ ಸುವ್ವಿ ದೈತ್ಯ ನಿಕರಹರಣ ಸುವ್ವಿ ನಾರಾಯಣ. ಭವ್ಯ ಚರಿತ ದುರಿತ ವಿಪಿನ ಹವ್ಯ ವಾಹನ ಭವೇಂದ್ರಾದಿ ಸೇವ್ಯಮಾನ ಸುಪ್ರಸಿದ್ಧ ಸುಲಭ ಮೂರುತೇ. ಭವ್ಯ ಚರಿತ ದುರಿತ ವಿಪಿನ ಹವ್ಯ ವಾಹನ ಭವೇಂದ್ರಾದಿ ಸೇವ್ಯಮಾನ ಸುಪ್ರಸಿದ್ಧ ಸುಲಭ ಮೂರುತೇ. ಅವ್ಯಯಾತ್ಮನೆ ಸುಖಾತ್ಮ ನಿನ್ನ ದಿವ್ಯ ಮಹಿಮೆ ತುತಿಪ ಅವ್ಯಯಾತ್ಮನೆ ಸುಖಾತ್ಮ ನಿನ್ನ ದಿವ್ಯ ಮಹಿಮೆ ತುತಿಪ ಸುವಿವೇಕಿಗಳಿಗೆ ಕೊಡುವುದಮಿತ ಮೋದವಾ. ಸುವ್ವಿ ಶ್ರೀದೇವಿ ರಮಣ ಸುವ್ವಿ ಸರ್ಪರಾಜಶಯನ ಸುವ್ವಿ ದೈತ್ಯ ನಿಕರಹರಣ ಸುವ್ವಿ ನಾರಾಯಣ. ವಾಸವಾದ್ಯಮರ ಮಾತಾ ಶಿಶಾರದೆಂದು ಮಧ್ವ ದೇಶಿಕಾರ್ಯ ಚಿತ್ತ ಸಿಂಹ ಪೀಠ ಮಧ್ಯಗ. ವಾಸವಾದ್ಯಮರ ಮಾತಾ ಶಿಶಾರದೆಂದು ಮಧ್ವ ದೇಶಿಕಾರ್ಯ ಚಿತ್ತ ಸಿಂಹ ಪೀಠ ಮಧ್ಯಗ. ದೇಶಕಾಲ ವ್ಯಾಪ್ತ ಸರ್ವೇಶ ಸಾರ್ವಭೌಮ ಶ್ರೀ ದೇಶಕಾಲ ವ್ಯಾಪ್ತ ಸರ್ವೇಶ ಸಾರ್ವಭೌಮ ಶ್ರೀ ಮಹಿ ಸಮೇತ ಕೃಷ್ಣ ಕೊಡಲಿ ಯಮಗೆ ಮೋದವ.
ಸುವ್ವಿ ಶ್ರೀದೇವಿ ರಮಣ ಸುವ್ವಿ ಸರ್ಪರಾಜಶಯನ ಸುವ್ವಿ ದೈತ್ಯ ನಿಕರಹರಣ ಸುವ್ವಿ ನಾರಾಯಣ. ಕಮಲ ಸಂಭವನ ವೇದ ತಮನು ಒಯ್ಯತಿರಲು ಲಕ್ಷ್ಮೀ ರಮಣ ಮತ್ಸ್ಯನಾಗಿ ತಂದ ಶರಧಿ ಮಥನದಿಯೇ. ಕಮಲ ಸಂಭವನ ವೇದ ತಮನು ಒಯ್ಯತಿರಲು ಲಕ್ಷ್ಮೀ ರಮಣ ಮತ್ಸ್ಯನಾಗಿ ತಂದ ಶರಧಿ ಮಥನದಿಯೇ. ಕಮಠ ರೂಪದಿಂದ ಸುರರಿಗಮೃತವಿತ್ತು ಕಾಯ್ದ ಕಮಠ ರೂಪದಿಂದ ಸುರರಿಗಮೃತ ವಿತ್ತು ಕಾಯ್ದ ಅಖಿಳ ಸುಮನಸೇಂದ್ರ ಸ್ವಾಮಿ ಕೊಡಲಿ ಯಮಗೆ ಮಂಗಳ. ಶ್ರೀ ದೇವಿ ರಮಣ ಸುವ್ವಿ ಸರ್ಪರಾಜ ಶಯನ ಸುವ್ವಿ ದೈತ್ಯ ನಿಕರಹರಣ ಸುವ್ವಿ ನಾರಾಯಣ. ಕನಕಲೋಚನನ್ನ ಸದೆದು ಮನುಜ ಸಿಂಗವೇಷನಾದ ದ್ಯುನದಿ ಪಡೆದ ಜನನಿ ಕಡಿದು ವನವ ಚರಿಸಿದ. ಕನಕಲೋಚನನ್ನ ಸದೆದು ಮನುಜ ಸಿಂಗವೇಷನಾದ ದ್ಯುನದಿ ಪಡೆದ ಜನನಿ ಕಡಿದು ವನವ ಚರಿಸಿದ. ಜನಪ ಕಂಸನೊದೆದು ತ್ರಿಪುರ ವನಿತೆಸು ವ್ರತವನಳಿದ ಜನಪ ಕಂಸನೊದೆದು ತ್ರಿಪುರ ವನಿತೆಸು ವ್ರತವನಳಿದ ವಿನುತ ಕಲ್ಕಿ ದೇವರಾಜ ಎಮ್ಮ ಸಲಹಲಿ. ಸುವ್ವಿ ಶ್ರೀದೇವಿ ರಮಣ ಸುವ್ವಿ ಸರ್ಪರಾಜ ಶಯನ ಸುವ್ವಿ ದೈತ್ಯ ನಿಕರಹರಣ ಸುವ್ವಿ ನಾರಾಯಣ. ಪಾಹಿ ಪಾವನ್ನ ಚರಿತ ಪಾಹಿ ಪಾಹಿ ಪದ್ಮನೇತ್ರ ಪಾಹಿ ನಿಗಮ ನಿಕರ ಸ್ತೋತ್ರ ಲಲಿತ ಗಾತ್ರ ಮಾಂ. ಪಾಹಿ ಪಾವನ್ನ ಚರಿತ ಪಾಹಿ ಪಾಹಿ ಪದ್ಮನೇತ್ರ ಪಾಹಿ ನಿಗಮ ನಿಕರ ಸ್ತೋತ್ರ ಲಲಿತ ಗಾತ್ರ ಮಾಂ. ಪಾಹಿ ಸಜ್ಜನ ಸ್ತೋಮ ಮಿತ್ರ ದೋಷ ದೂರ ಸುಗುಣ ಪಾಹಿ ಸಜ್ಜನ ಸ್ತೋಮ ಮಿತ್ರ ದೋಷ ದೂರ ಸುಗುಣ ಸಂದೋಹ ಜಗನ್ನಾಥ ವಿಠಲ ಜಯ ತ್ರಿಧಾಮಗ. ಸುವ್ವಿ ಶ್ರೀದೇವಿ ರಮಣ ಸುವ್ವಿ ಸರ್ಪರಾಜ ಶಯನ ಸುವ್ವಿ ದೈತ್ಯ ನಿಕರ ಹರಣ ಸುವ್ವಿ ನಾರಾಯಣ. ಸುವ್ವಿ ಶ್ರೀದೇವಿ ರಮಣ ಸುವ್ವಿ ಸರ್ಪರಾಜ ಶಯನ ಸುವ್ವಿ ದೈತ್ಯ ನಿಕರ ಹರಣ ಸುವ್ವಿ ನಾರಾಯಣ ಸುವ್ವಿ ನಾರಾಯಣ.